Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಆಡು ಮುಟ್ಟದ ಸೊಪ್ಪಿಲ್ಲ, umashree ಮಾಡದ ಪಾತ್ರವಿಲ್ಲ. ಹೌದು, ಈಗಾಗಲೇ ನೀವು umashree ಅವ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ತೀರಾ. ಎಂತ ಅತ್ಯದ್ಭುತ ನಟಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಕನ್ನಡ ಚಿತ್ರರಂಗದಲ್ಲಿ ಸರಿಸುಮಾರು 325ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅವರು ಅಭಿನಯಿಸಿರುವಂಥದ್ದು. ಕೇವಲ ರಂಗಭೂಮಿ, ಹಿರಿತೆರೆ ಮಾತ್ರವಲ್ಲದೆ ಈಗ ಮತ್ತೊಂದು ಕ್ಷೇತ್ರಕ್ಕೂ ಪಾದಾರ್ಪಣೆಯನ್ನ ಮಾಡಿರುವಂಥದ್ದು. ಸದ್ಯಕ್ಕೆ ಈಗಾಗಲೇ ನಿಮ್ಗೆ umashree ಅವರು ರಾಜಕಾರಣದಲ್ಲೂ ಸಾಕಷ್ಟು ಅನುಭವ ಹೊಂದಿರುವಂತವ್ರು, ಅದ್ರ ಪರವಾಗಿ ಸಾಕಷ್ಟು ಮಾತನಾಡಿದ್ದಾರೆ. ಅವರ ಕುಣಿತ ಇರ್ಬೋದು, ಮಾತಿರ್ಬಹುದು, ಅವರ ಮಾತನಾಡುವಂತಹ ಶೈಲಿ ಇರ್ಬೋದು, ಡೈಲಾಗ್ ಡೆಲಿವರಿ ಇರ್ಬೋದು, ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತೆ. ಕನ್ನಡ ಚಿತ್ರರಂಗದ ಪುಟ್ಮಲ್ಲಿ umashree ಅವರು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮೂಲಕ ಹಿರಿತೆರೆಗೂ ಸಹ ಕಾಲಿಡ್ತಾರೆ. ಸದ್ಯ ಆ ಒಂದು ಧಾರಾವಾಹಿ ಮೂಲಕವೂ ಒಂದಷ್ಟು ಹೆಸರನ್ನ ಕೂಡ ಅವರು ಮಾಡ್ತಾರೆ. ಈಗಾಗ್ಲೇ ಕನ್ನಡ ಚಿತ್ರರಂಗದಲ್ಲಿ ಅಷ್ಟು ಹೆಸರು ಜನಪ್ರಿಯನ ಹೊಂದಿರುವಂತಹ ನಟಿಗೆ ಕಿರಿತೆರೆಗೆ ಹೋಗುವಂತ ಅವಶ್ಯಕತೆ ಇರಲಿಲ್ಲ. ಆದ್ರೂ ಅವರು ಯಾವುದೇ ಪಾತ್ರ ಕೊಟ್ಟರು ತುಂಬಾ ಸರಳವಾಗಿ ಮಾಡ್ತಾರೆ, ಜೊತೆಗೆ ಆ ಪಾತ್ರಕ್ಕೆ ಜೀವ ತುಂಬಿಸ್ತಾರೆ. ನ್ಯಾಯ ಕೊಡುವಂಥದ್ದು ಅವರ 100% ಅಲ್ಲ, 200% ಎಫರ್ಟ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅಷ್ಟು ಲೀಲಾಜಾಲವಾಗಿ ಅವರು ಅಭಿನಯವನ್ನ ಮಾಡುವಂಥದ್ದು. ಈ ಕರ್ನಾಟಕದ ಅಂದ್ರೆ ಈಗಾಗಲೇ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಅವರು ದೇಶಾದ್ಯಂತ ಹೆಸರುವಾಸಿ ಮಾಡಿರುವಂಥದ್ದು. ಅವರಿಗೆ ಸಾಕಷ್ಟು ಅವಾರ್ಡ್ ಕೂಡ ಈಗ ಬಂದಿರುವಂಥದ್ದು. ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ ಇರಬಹುದು, ಜೊತೆಗೆ ಕರ್ನಾಟಕ ಸ್ಟೇಟ್ ಅವಾರ್ಡ್ ಕೂಡ ಅವರಿಗೆ ಬಂದಿದೆ. ಅವರ ಅಭಿನಯಕ್ಕೆ ಯಾವುದೇ ಅವಾರ್ಡ್ ಕೊಟ್ರು ಅದು ಸರಿಸಾಟಿ ಅಲ್ಲವೇ ಅಲ್ಲ. ಯಾಕಂತ ಹೇಳಿದ್ರೆ ಆ ಅಭಿನಯ ರೀಚ್ ಮಾಡೋ ಲೆವೆಲ್ ಅಬ್ಬಾ ಯಾರಿಗೂ ಸಾಧ್ಯವಿಲ್ಲ ಅಂತ ಅನ್ಸುತ್ತೆ. ನೆಕ್ಸ್ಟ್ ಜನರೇಷನ್ ಈಗ ಯಾರು ಬರ್ತಾರೆ ಅವ್ರಿಗೂ ಸಹ umashree ಅವರ ಒಂದು ಎಂತೂಸಿಯಾಸಮ್ ಏನಿದೆ ಅದನ್ನ ಖಂಡಿತವಾಗ್ಲೂ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ. ಸರಿಸಾಟಿ ಅನ್ನುವಂಥದ್ದೇ ಇಲ್ಲವೇ ಇಲ್ಲ. ಕರಾವಳಿಯ ಜನಪ್ರಿಯ ಜಾನಪದ yakshagana ಸದ್ಯ ಈ ಕ್ಷೇತ್ರಕ್ಕೂ umashree ಅವರು ಈಗ ಕಾಲಿಟ್ಟಿರುವಂಥದ್ದು. ಏನಂದ್ರೆ ಈಗಾಗಲೇ ನೀವು ವಿಡಿಯೋ ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿರುವಂಥದ್ದು. ನಾನಾಗ್ಲೇ ಹೇಳಿದೆ, ನಾಟಕ ಇರಬಹುದು ಅಥವಾ ಸಿನಿಮಾ ಬೆಳ್ಳಿತೆರೆ ಇರಬಹುದು ಅಥವಾ ಧಾರಾವಾಹಿ ಇರಬಹುದು, ರಾಜಕೀಯ ಇರಬಹುದು, ಒಂದಷ್ಟು ಕ್ಷೇತ್ರಗಳಲ್ಲಿ ಈಗಾಗಲೇ ಅವರು ಜನಮನ್ನಣೆಯನ್ನ ಪಡೆದುಕೊಂಡಿದ್ದಾರೆ. ಈಗ ಯಕ್ಷಗಾನಕ್ಕೂ ಅವರು ಪಾದಾರ್ಪಣೆಯನ್ನ ಮಾಡಿರೋದು ಎಲ್ರಿಗೂ ಹುಬ್ಬೇರಿಸುವಂತಹ ರೀತಿ. ಯಾಕಂದ್ರೆ ಯಕ್ಷಗಾನಕ್ಕೂ ಅವ್ರಿಗೂ ಯಾವುದೇ ರೀತಿಯ ಸಂಬಂಧವಿಲ್ಲ, ಗಂಧ ಗಾಳಿ ಇಲ್ಲ, ಟಚ್ ಇಲ್ಲ, ಕನೆಕ್ಷನ್ ಕೂಡ ಇಲ್ಲ. ಇದನ್ನ ಹೇಗೆ ನಾನು ಮಾಡಬಲ್ಲೆ ಅನ್ನುವಂಥದ್ದು ಅವ್ರಿಗೂ ಸಹ ಒಂದ್ ರೀತಿ ಸವಾಲಾಗಿತ್ತು. ಆದ್ರೆ ಆ ಸವಾಲನ್ನ ಅವರು ಅದ್ಭುತವಾಗಿ ಸ್ವೀಕರಿಸಿರುವಂಥದ್ದು. ಈಗ yakshagana ಪ್ರಿಯರು ಸಹ ಅವರ ನಟನೆಯನ್ನ ನೋಡಿ ಎಲ್ರು ಮನಸೂರೆಯಾಗಿದ್ದಾರೆ. ಸದ್ಯ ಕರಾವಳಿ ನಾನಾಗ್ಲೇ ಹೇಳಿದೆ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಈ ಒಂದು yakshagana ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಮಂಥರೆ ಪಾತ್ರದಲ್ಲಿ ಸಹ ಅಭಿನಯಿಸಿದ್ದಾರೆ.
ಕೇಳಿದಳು ಮರೆಯಲ್ಲಿ ನಿಂತು ಮಂಥರೆ.
ಹಾಳಾಗಿ ಹೋಗಿ ನಾಳೆ ರಾಮನಿಗೆ ಪಟ್ಟವಂತೆ ಪಟ್ಟ.
ಪಟ್ಟ ಪಟ್ಟ ಪಟ್ಟ.
ನನಗೇನು ಚಟ್ಟಕ್ಕೆ ಹೋಗ್ತಾನೆ ಅಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹಾ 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 ಹಾ
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹಾ ಹಾ
ಹಾ, ನೋಡ್ತೇನೆ,
ಹಾ ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನು ನೆನೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ,
ಹಾ, ಎಂತ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಪ್ಪ.
ಹಾ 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 ಹಾ.
ಸದ್ಯ ಯಕ್ಷಗಾನಕ್ಕೆ ಈಗ ಅವ್ರು ಯಾಕೆ ಪಾದಾರ್ಪಣೆ ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಅದಕ್ಕೆ ಕಾರಣ ಕೂಡ umashree ಅವರು ಕೊಟ್ಟಿರುವಂತದ್ದು. ಸದ್ಯ ಅವ್ರು ಮಾಡಿರುವಂತಹ ಒಂದು ಈ yakshagana ಅಭಿನಯ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಿದೆ. ಫ್ಯಾನ್ ಪೇಜ್ಗಳಲ್ಲಿ ಇರ್ಬೋದು ಅಥವಾ yakshagana ಕಲಾವಿದರು ಏನಿದ್ದಾರೆ ಆ ತಂಡ ಎಲ್ಲ ಒಂದ್ ಕಡೆ ಅವರು ವೈರಲ್ ಮಾಡ್ತಿರುವಂಥದ್ದು, ಜೊತೆಗೆ ಇಷ್ಟಪಡ್ತಿದ್ದಾರೆ. ಈ ರೀತಿನೂ ಅಭಿನಯವನ್ನ ನಾವು ಕಲಿಬಹುದು umashree ಅವರ ಜೊತೆ ಅನ್ನುವಂಥದ್ದು. ಸುಬ್ರಹ್ಮಣ್ಯ ಅನ್ನುವಂಥವ್ರು ಉಮಾಶ್ರೀಗೆ ಬಂದು ಕೇಳ್ಕೊಳ್ತಾರೆ, ದಯವಿಟ್ಟು ನೀವು ಈ ಮಂಥರೆ ಪಾತ್ರವನ್ನ ಜೀವ ತುಂಬಬೇಕು, ಈ ಒಂದು ಪಾತ್ರಕ್ಕೆ ನೀವು ಅಭಿನಯಿಸಲೇಬೇಕು ಯಕ್ಷಗಾನದಲ್ಲಿ ಅನ್ನುವಂಥದ್ದನ್ನ ಅವರು ಮನವಿಯನ್ನ ಮಾಡಿದಾಗ, ಜೊತೆಗೆ ಈ ಪಾತ್ರದಲ್ಲಿ ಮಂಥರೆ ಪಾತ್ರದಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನುವಂಥದ್ದು ಆಸೆ ರಾಮಚಂದ್ರ ಅವರಿಗೆ ಇತ್ತು ಅನ್ನುವಂಥದ್ದು ಹೇಳ್ತಾರೆ. ಸೊ ಈ ವಿಚಾರ ತಿಳಿದಾದ್ಮೇಲೆ umashree ಅವರು ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಅವರ ಆತ್ಮಕ್ಕೆ, ರಾಮಚಂದ್ರ ಅವರ ಆತ್ಮಕ್ಕೆ ಶಾಂತಿ ಸಿಗೋದಾದ್ರೆ ಖಂಡಿತವಾಗ್ಲೂ ನಾನು ಯಾವ ಪಾತ್ರ ಬೇಕಾದ್ರೂ ಅವ್ರಿಗೋಸ್ಕರ ಮಾಡ್ತೀನಿ ಅಂತ ಹೇಳಿ ಯಕ್ಷಗಾನದಲ್ಲಿ ಮಂಥರೆ ಪಾತ್ರವನ್ನ ಅವರು ಅಭಿನಯಿಸಕ್ಕೆ ಒಪ್ಕೊಳ್ತಾರೆ, ಜೊತೆಗೆ ಅಭಿನಯಿಸಿದ್ದಾರೆ ಸಹ. ಸದ್ಯ ಈ ಒಂದು 25 ನಿಮಿಷದ yakshagana ಏನಿದೆ ಮಂಥರೆ ಪಾತ್ರದಲ್ಲಿ umashree ಅವರು ಕಾಣಿಸ್ಕೊಂಡಿದ್ದಾರೆ, ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟವಾಗಿದೆ. ಯಕ್ಷ ದಾಖಲೆ ಅನ್ನುವಂಥ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ವಿಡಿಯೋ ಕ್ಲಿಪ್ 25 ನಿಮಿಷದ ವಿಡಿಯೋ ಕ್ಲಿಪ್ನ ಹರಿಬಿಡಲಾಗಿದೆ. ಸದ್ಯ ಈ ವಿಡಿಯೋ ಎಲ್ಲರೂ ನೋಡ್ತಾ ನೋಡ್ತಾ ನಾವು ಈ ರೀತಿ ಕಲಿಬೇಕು, ಹವ್ಯಾಸಗಳನ್ನ ಈ ರೀತಿಯಾಗಿ ನಾವು ರೂಢಿಸ್ಕೊಳ್ತಾ ಹೋಗ್ಬೇಕು. ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡ್ತಾ ಲೈಕ್ ಮಾಡ್ತಾ ಕಮೆಂಟ್ ಮಾಡ್ತಾ ನಮ್ಮ ಸಮಯವನ್ನ ಹಾಳು ಮಾಡ್ಕೋತಾ ಇದ್ದೀವಿ. ಅದನ್ನ ಬಿಟ್ಟು ಈ ರೀತಿಯಾಗಿ ನಟನೆಯಲ್ಲೂ ಈ ರೀತಿನೂ ಕಲಿಬಹುದು. ಕ್ಲಾಸಸ್ಗೂ ಹೋಗ್ದೇನು umashree ಅವ್ರನ್ನ ನೋಡ್ತಾ ನೋಡ್ತಾ ನಾವು ಅವ್ರ ಸಿನಿಮಾಗಳನ್ನ ಸಾಕಷ್ಟು ಅಭಿನಯ ಕಲ್ತಿದ್ದೀವಿ. ಇನ್ನು ಯಕ್ಷಗಾನದ ಮೇಲೇನೂ ಸಹ ಸಾಕಷ್ಟು ಪ್ರೀತಿ ಬಂದಿರುವಂಥದ್ದು ಈಗ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿಡಿಯೋ ನೋಡ್ತಾ ನೋಡ್ತಾ ಕಾಮೆಂಟ್ ಮಾಡ್ತಿರುವಂಥದ್ದು.
ಸೊಕ್ಕನ್ನಾಡಿಗಿಸಬೇಕು. ಸೊಕ್ಕು ನನಗಲ್ಲ, ಸೊಕ್ಕು ಇವನಿಗೆ. ಸೊಕ್ಕು ಅಧಿಕಾರದ ಸೊಕ್ಕು, ಐಶ್ವರ್ಯದ ಸೊಕ್ಕು, ಸೌಂದರ್ಯದ ಸೊಕ್ಕು. ಈ ಸೊಕ್ಕನ್ನು ಮುರಿಯಲೇಬೇಕು. ಇಲ್ಲ ಇಲ್ಲ, ಅದಕ್ಕಿಂತಲೂ ಮುಖ್ಯವಾಗಿ ನನ್ನ ಆಸೆ ಈಡೇರಬೇಕು.
ಒಟ್ಟಾರೆ umashree ಅವರು yakshagana ಅನ್ನುವಂಥದ್ದು ಗಂಧ ಗಾಳಿ ಗೊತ್ತಿಲ್ಲ ಅಂತ ಹೇಳಿದವರು ಇವತ್ತು ಯಕ್ಷಗಾನದಲ್ಲಿ ಆ ಒಂದು ಪಾತ್ರ ಅಭಿನಯ ಮಾಡೋ ಮೂಲಕ ಎಲ್ಲ ಜನ ಮನ್ನಣೆ ಪಡೆದುಕೊಂಡಿದ್ದಾರೆ. ಮೊದಲನೇ ಬಾರಿನೂ ನೀವು ಯಕ್ಷಗಾನಕ್ಕೆ ಪಾದಾರ್ಪಣೆ ಮಾಡಿದ್ರು ಎಲ್ಲೂ ಹೊಸಬ್ರನ್ನೋ ರೀತಿಯಲ್ಲಿ ನೀವು ಅಭಿನಯಿಸಿಲ್ಲ. ಖಂಡಿತವಾಗ್ಲೂ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ ಯಕ್ಷಗಾನದಲ್ಲಿ. ಆ ರೀತಿ ನೀವು ಅಭಿನಯ ಮಾಡಿದ್ದೀರಾ. ನಿಮ್ಮ ಅಭಿನಯಕ್ಕೆ ನಮ್ಮದೊಂದು ಸೆಲ್ಯೂಟ್ ಅಂತಿದ್ದಾರೆ ಎಲ್ಲ yakshagana ಪ್ರೇಮಿಗಳು. ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ ನಾನು ನಿಮ್ಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ನಾನು ಕೀರ್ತಿ ಪಾಟೀಲ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.